Hello gamers, welcome back to gaming Kannadiga. ಇವತ್ತು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸ್ಕ್ವಾಡ್, ನಮ್ಮ ಹಳೆಯ ಸ್ಕ್ವಾಡಲ್ಲಿ ಒಂದು ಇಬ್ಬರು ಕಮ್ ಬ್ಯಾಕ್ ಆದ್ವಿ ಅಂತ ಅನ್ಕೋಬೋದು. ಇನ್ನು ನೆಕ್ಸ್ಟು ಉಳಿದಿರೋ ಎಲ್ಲರೂ ಬರ್ತಾರೆ. ಅಂದರೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ರಲ್ಲ ಅವಾಗೆಲ್ಲ, ಜಿ ಕೆ ಬ್ರೋ ಇವರೆಲ್ಲಿ ಇವರೆಲ್ಲಿ ಅಂತ ಅಂದ್ಬಿಟ್ಟು, ಅವರೆಲ್ಲ ವಾಪಸ್ ನನ್ನ ಚಾನಲ್ ಬರ್ತಾರೆ. ಅದಕ್ಕಿಂತ ಮುಂಚೆ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನೀವು ಅಂದ್ಕೊಂಡ್ರೆ ಎಲ್ಲ ಒಳ್ಳೆ ಕೆಲಸಗಳು ಆಗಲಿ ಅನ್ನೋದು ನನ್ನ ಒಂದು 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 ಪ್ರೇ ಆಗಿರುತ್ತೆ. ಓಕೆ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಳ್ಕೊಂಡಿದ್ದ ತಕ್ಷಣ ಏಕೆ ನನಗೆ ಸಿಕ್ತು, ನನ್ನ ಫ್ರೆಂಡ್ ಏಕೆ ಲವರು, ಆದರೆ ಏನು ಮಾಡೋದು, ನನ್ನ ಕೈಲಿ ಸಿಕ್ಬಿಡ್ತು. ಸೊ ನಾನು ಕೊಡಲ್ಲ ಅಂತ ಅಂದ್ಬಿಟ್ಟು ಗನ್ ಹಿಡ್ಕೊಂಡು ಆಟ ಆಡ್ಸಿದ್ದೀನಿ. ಅಲ್ಲೊಬ್ಬ ಎನಿಮಿ ಕಾಣಿಸ್ತಾ, ಸೊ ನಾನು ಇಟ್ಕೊಂಡಿದ್ದೀನಿ ಏಕೆ ಅಷ್ಟೇ, ಇಲ್ಲ ನಾನು ಟೀಮೇಟಿಗೆ ಕೊಟ್ಬಿಡ್ತಿದ್ದೆ. ಇಲ್ಲಿ ಪರವಾಗಿಲ್ಲ. ನೆಕ್ಸ್ಟ್ ವಿಷಯ ಏನಂತ ಹೇಳಿದ್ರೆ, ನಾವು ಲಾಸ್ಟ್ ಇಯರ್ ಒಂದಷ್ಟು ಗೋಲ್ಸ್ ಇಟ್ಕೊಂಡಿದ್ವಿ, ಅದು ತುಂಬ ಫ್ಲಾಪ್ ಆಗೋಗ್ಬಿಡ್ತು. ಅದು ಈ ಸಲ ಮಿಸ್ ಆಗಬಾರ್ದು. ಓಹೋ, ಸ್ಟಾರ್ಟಿಂಗಲ್ಲಿ ಹೋಗೋಣ ನಾವು ಎಫ್ ಎಫ್ ಡೇಂಜರ್ ಏನೋ ಇದು, ಇಲ್ಲಿ ಡೇಂಜರ್ ಅಭಿನಯನೋ ಇತ್ತು, ಡೇಂಜರ್ ಬಿ ಎಚ್ ಅಂತೆ. ಲೇ ನೀನು ಡೇಂಜರ್ ಅಂದರೆ ನಾನು ಯಾರು? ಇವರೆಲ್ಲ ಎಲ್ಲಿಂದ ಬಂದ್ಬಿಡ್ತಾರೋ ಗೊತ್ತಿಲ್ಲ, ಸುಮ್ಮನೆ ಡೇಂಜರ್ ಅಂತ ಹೆಸರುಡ್ಕೊತಾರೆ. ಸ್ಟಾರ್ಟಿಂಗ್ ಲೂಟ್ ಮಾಡೋಕ್ಕಿಂತ ಮುಂಚೆನೇ ಸತ್ತೋಗ್ಬಿಟ್ಟಿರ್ತಾರೆ. ಈ ಥರ ಹೆಸರುಡ್ಕೊಂಡ್ಬಿಟ್ಟು ಹೆಸರಿಗೆ ಅವಮಾನ ಮಾಡೋದಿದ್ರೆ ಜಿ ಕೆ ಕಿಂಗ್ ಅಂತ ಹೆಸರುಡ್ಕೊಂಡು ನಾನು ಎಷ್ಟು ಸಲ ಸಾಯ್ಬೇಕಿತ್ತು, ಅರ್ಥ ಆಗಿಲ್ವಾ? ಬಿಟ್ಟಕ್ಕೆ ಅರ್ಥ ಆಗಲ್ಲ ಅದು. ಓಕೆ, ಈ ಮ್ಯಾಚಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನನ್ನ ಟೀಮ್ ಇದೆ ನೋಡಿ, ಎನ್ ಎಕ್ಸ್ ಟಿ ಗಾಡು ಮಧು, ಅದು ಅವನ ಹತ್ರ ಈಗ ಬೇರೆ I D ಇಲ್ಲದೆ ಇರೋದ್ರಿಂದ ಯಾವುದೋ ಒಂದು I D ಇಟ್ಕೊಂಡು ಆಡ್ತಿದ್ದಾನೆ, ನೇಮ್ ಚೇಂಜ್ ಕೂಡ ಮಾಡಿಲ್ಲ. ನಾನು ಕೂಡ ಅಷ್ಟೇ, ನಾನು ಜಿ ಕೆ ಕಿಂಗ್ ಅಂತ ಹೆಸರುಟ್ಕೊಂಡಿದ್ದೆ. ನಾನು ಕೂಡ ನೀವು ಹೊಸ್ದಾಗಿ ಒಂದು I D ತೊಗೊಂಡೆ, ಆ I D ಇಟ್ಕೊಂಡೆ ಆಡ್ತಿದ್ದೀನಿ. ನಾನು ನಾರ್ಮಲಾಗಿ ಯಾವಾಗಲೂ ಹಾಕೊಳ್ಳೋ ಕಾಸ್ಟ್ಯೂಮೇ ಹಾಕೊಂಡಿದ್ದೀನಿ, ಬಟ್ ಇದರಲ್ಲಿ ನೇಮ್ ಏನು ಚೇಂಜ್ ಮಾಡಿಲ್ಲ. ಇದು ನಂದೇ ಗೇಮ್ ಪ್ಲೇ, ಮತ್ತು ಬೇರೆ ಯಾರ್ದು ಅಂತ ಅಂದ್ಬಿಟ್ಟು ಕೆಳಗಡೆ ಕೆಟ್ಕೆಟ್ನ ಬೈಕೋಬೇಡಿ, ಇದು ನಾವೇ ಆಡಿರೋದು. ಓಕೆ, ಏನೋ ಹೇಳ್ತಿದ್ದೆ, ಈ ಮ್ಯಾಚಲ್ಲಿ ಸ್ಟಾರ್ಟಿಂಗಲ್ಲಿ ಇಳ್ಕೊಂಡಿದ್ದು first kill, second kill, third kill ಮೂರು ಕೂಡ ನಂದಲ್ಲ ಡ್ಯಾಮೇಜು. ಎನ್ ಎಕ್ಸ್ ಟಿ ಗಾಡಿಂದು ಅವ್ನು ಕಷ್ಟಪಟ್ಟು ಡ್ಯಾಮೇಜ್ ಕೊಟ್ಟು ಏನೇನೋ ಮಾಡ್ತಿರ್ತಿದ್ದ. ಲಾಸ್ಟಿಗೆ ಈ ಈ ಕಿಲ್ ನೋಡಿ, ಇದು ಸಿಗ್ದೋನಿ ಕಿಲ್ಲು ಅಂತ ಅಂದ್ಕೊಂಡು ಹೋಗಿದ್ದು. ಅಂದರೆ ಅಕಸ್ಮಾತ್ ನನಗೆ ಸಿಗ್ತಾನೆ ನಾನು ಎತ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟೆ ಚಾಲೆಂಜ್ ಮಾಡ್ಕೊಂಡು ಹೋದೆ. ಬಟ್ ಸಿಗಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಡ್ರ್ಯಾಗ್ ಮಾಡಿದೆ, ಹೋಗ್ಬಿಟ್ಟು ಬಿದ್ದುಬಿಡ್ತು ಹೆಡ್ಡಿಗೆ. ಆಮೇಲೆ ಸದ್ಯ ಬೈದಿಲ್ಲ ಹುಡುಗ, ಯಾಕೋ ಮೂರು ಕಿಲ್ ಕೂಡ ಅವ್ನು ಕಳ್ತನ ಮಾಡಿದೆ, ಬೈದಿಲ್ಲ, ಸುಮ್ಮನೆ ಕಿಲ್ಲತ್ತಿರು ಕಿಲ್ಲತ್ತಿರು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟ. ಏನೋ ದೊಡ್ಡ ಮನಸ್ಸಾಗಿರ್ಬೇಕು ಹುಡುಗಂದು, ಇಲ್ಲಿ ಪರವಾಗಿಲ್ಲ. ಇವಾಗ ನಾವು ಏರ್ ಡ್ರಾಪ್ ಲೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಲೂಟ್ ಮಾಡೋ ಗ್ಯಾಪಲ್ಲಿ ಹಿಂದ್ಗಡೆ ಎನಿಮೀಸ್ ಬಂದರು ಅಂತ ಅನ್ಕೊತೀನಿ. ಅಂದರೆ ನಾನು ಡೈವರ್ಟ್ ಆಗಿಬಿಟ್ಟೆ, ಎನಿಮೀಸ್ ಬಂದರು ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಈ ಎಂತ ಹೇಳ್ತಾರಲ್ಲ ಅದಕ್ಕೆ ಹಾರಿಸಲ್ಲೇ ನಾನೇ ಎತ್ಕೊಂಡ್ಬಿಡ್ತಿದ್ದೆ. ಬಟ್ ಹಿಂದ್ಗಡೆ ಎನಿಮಿ, ಅಯ್ಯೋ ಕೊಟ್ಟ ಗುರು, ಅಲ್ಲ ಮಾತಾಡೋ ಗ್ಯಾಪಲ್ಲಿ ಈ ರೇಂಜ್ ಹೊಡಿತಾರೆ, ಇಷ್ಟೊಂದು ಡ್ಯಾಮೇಜ್ ಕೊಡ್ತಾರೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ. ಬಂದರು ಅಂತ ಗೊತ್ತಿತ್ತು ಅಷ್ಟೇ. ಅವನು ನಂಗೆ ಡ್ಯಾಮೇಜ್ ಕೊಟ್ಟಿದ್ದ ತಕ್ಷಣ ನಾನು ಡೈವರ್ಟ್ ಆಗಿಬಿಟ್ಟೆ. ನನ್ನ ಟೀಮೇಟ್ಸ್ ಹೋಗ್ಬಿಟ್ಟು ಹಾರಿಸಲೆಲ್ಲ ಎತ್ಕೊಂಡು, ಅಯ್ಯೋ ಅವನು ಗುರು ಈ ರೇಂಜ್ ಕೊಡ್ತವನೆ, ಏಯ್ ಇಷ್ಟೊಂದು ಇಷ್ಟೊಂದು ಎನಿಮಿ ನನಗೆ ಹೊಡೆದ್ರು ಕೂಡ ನಾನು ಸಾಯ್ತಾ ಇಲ್ಲ, ಅರೆ ಯಾರು ಯಾಕೋ ಅಲ್ಲ, ಅವಾಗಲೇ ತರ್ಟಿ ಸೆವೆನ್ ತರ್ಟಿ ಸೆವೆನ್ಗೆ ಬಂದು ನಿಂತ್ಕೊತೈತೆ. ಓಕೆ ಪರವಾಗಿಲ್ಲ, ಇಲ್ಲಿ ನನ್ನ ಕಿಲ್ ಸಿಗಲ್ಲ ಅಂತ ಅನ್ಕೊತೀನಿ. ಇವಾಗ ನಾನು ಬೇಡ ಇತ್ಲಾಗೆ ಕಿಲ್ ಹೋದರೆ ಹೋಗಲಿ ಪರವಾಗಿಲ್ಲ, ಫಸ್ಟ್ ನಾನು ಹೋಗ್ಬಿಟ್ಟು ಏರ್ ಡ್ರಾಪ್ ಲೂಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಏರ್ ಡ್ರಾಪ್ ಲೂಟ್ ಮಾಡೋಕೆ ಹೋದೆ. ಏರ್ ಡ್ರಾಪ್ ಲೂಟ್ ಮಾಡಿಕೊಂಡು ಬಂತು ಕರೆಕ್ಟಾಗಿ ಮೂರನೇ ಲೆವೆಲಿಗೆ ಬಂದು ಆರು ಜನ ಬರೋ ಬರೋಷ್ಟೊತ್ತಿಗೆ ನನ್ನ ಟೀಮೇಟ್ ಎಲ್ಲ ಎತ್ಕೊಂಡ್ಬಿಟ್ಟ. ಸರಿ ಬಿಟ್ಟಾಗೋ ನೆಕ್ಸ್ಟ್ ಟೈಮ್ ಬಂದರೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಾಪಸ್ ಹೊಡೆಯಕ್ಕೆ ಬಂದ್ಬಿಟ್ಟು ಅದೇ ಸಿಟ್ಟಲ್ಲಿ ಹೊಡೆದು ಬಿಸಾಕ್ಬಿಟ್ಟೆ. ಆದರೆ ಏನು ಮಾಡೋದು, ನಮ್ಮ ಎನ್ ಎಕ್ಸ್ ಟಿ ಗಾಡಿ ಹೊಡೆದು ಮನೆ ಕಳಿಸ್ಬಿಟ್ರು. ಇವಾಗ ಸತ್ತೋಗಿದ ತಕ್ಷಣ ಸುಮ್ಮನೆ ಇರ್ತಾರ, ಕಿರ್ಚಾಡ್ತಾರೆ ರಿವೈವ್ ಮಾಡು ಅಂತ ಅಂದ್ಬಿಟ್ಟು. ಅಲ್ಲಿ ನೋಡಿ ಇಲ್ಲೊಂದು ಹಾರಿಜನ್ ಇತ್ತು, ಅದು ಕೂಡ ನಂಗೆ ಬಂದಿಲ್ಲ, ಹೆಂಗೆ ಅಂತ ಗೊತ್ತಾಗಲಿಲ್ಲ. ಎರಡು ಕೂಡ ಒಬ್ಬನೇ ಎತ್ಕೊಂಡ್ಬಿಟ್ನ ಅಂತ ನಂಗೆ ಶಾಕ್ ಆಯಿತು. ಆದರೆ ಎರಡು ಕೂಡ ನನಗೆ ಸಿಗಲಿಲ್ಲ. ನಾನು ಎಷ್ಟೋ ಸಲ ಬ್ಯಾಗ್ ಓಪನ್ ಮಾಡಿ ಓಪನ್ ಮಾಡಿ ಚೆಕ್ ಮಾಡಿದೆ, ಲಾಸ್ಟಿಗೆ ಸಿಗಲಿಲ್ಲ. ಆಮೇಲೆ ಹೋಗಿ ನನ್ನ ಟೀಮ್ಮೇಟ್ಸ್ಗೆಲ್ಲ ರಿವೈವ್ ಮಾಡಿ ನಾನು ಮತ್ತು ಲೆಜೆಂಡು ಗಾಡಿ ಎತ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡ್ವಿ ರೈಡ್ ಹೊಡೆಯೋಕ್ಕೆ. ಇಲ್ಲಿ ಎದುರುಗಡೆ ಒಂದು ಸ್ಕ್ವಾಡ್ ನನ್ನ ಕಣ್ಣಿಗೆ ಕಾಣಿಸ್ಬಿಡ್ತು. ಸೊ ಹೋಗು ಹತ್ರ ಅಂತ ಹೇಳಿದೆ. ಇವನು ಸುತ್ತಾಡ್ಕೊಂಡು ಎಲ್ಲ ಏರಿಯಾಗಳಿಗೂ ರೌಂಡ್ ಹೊಡ್ಕೊಂಡು ಬಂದೆ ಲಾಸ್ಟಿಗೆ. ಆಮೇಲೆ ಲೆಫ್ಟಲ್ಲಿ ಯಾರೋ ಒಬ್ಬ ಎನಿಮಿ ಕಾಣಿಸ್ದ, ತಡಿ ನಾನು ಹಾಕೋಣ ಫಸ್ಟು. ಎಲ್ಲಿ ಒಳಗಡೆ ಹೋಗಿ ಬಂದ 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 ಏ ನಾನು ನೋಡ್ಬಿಟ್ನಾ? ಅರೇ ಯಾರು ಅಲ್ಲ, ಅವ್ನು ನಾನು ನೋಡಿದಾನೆ, ನಂಗೆ ಗೊತ್ತಿಲ್ಲ. ಅರೇ ಬಿತ್ತು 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 ಬಿತ್ತು. ಅಲ್ಲ ಗುರು, ನಾನು ಅಲ್ಲಿ ಹೊಡೆದಾಯ್ತು, ಇವಾಗ ವಾಲ್ ಹಾಕೊಟ್ರೆ ಏನು ಪ್ರಯೋಜನ, ಫಸ್ಟು ಕಿಲ್ ಮಾಡ್ಕೊಂಬಿಡೋಣ. ನನ್ನ ಮಕ್ಕಳು ಎಲ್ಲೆಲ್ಲಿಂದನೂ ಹೆಂಗೆಂಗೋ ರಿವೈವ್ ಆಗ್ಬಿಡ್ತಾರೆ ಗುರು. ನಾನು ಕಷ್ಟಪಟ್ಟು ನಾಕ್ ಮಾಡಿಟ್ಟಿರ್ತೀನಿ, ಆಮೇಲೆ ಯಾವ ನಾಕದ ಬಿಡು ಗುರು ಅಂತ ಸೀದಾ ಪುಷ್ ಮಾಡ್ತಾ ಇರ್ತೀನಿ. ನೋಡ್ರೆ ಎದ್ದು ನಿಂತ್ಕೊಂಡು ನನಗೆ ಹೊಡೆದು ಕಳಿಸಿರ್ತಾರೆ. ಏನೇನೋ ತುಂಬ ಚೇಂಜಸ್ ಆಗ್ಬಿಟ್ಟಿದ್ದಾವೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕಿತ್ತು ಫ್ರೀ ಫೈರ್ ಆಡೋದ್ರ ಬಗ್ಗೆ. ಮೀನ್ಸ್ ನಾನು ಫ್ರೀ ಫೈರ್ ಆಡಿ ತುಂಬ ಗ್ಯಾಪ್ ಆಗಿದೆ. ಎಷ್ಟೋ ತಿಂಗಳಾಯ್ತಲ್ಲ ನಾನು ಫ್ರೀ ಫೈರ್ ವೀಡಿಯೋಸ್ ಹಾಕಿ ನನ್ನ ಚಾನಲಲ್ಲಿ, ಎಷ್ಟೋ ತಿಂಗಳಾಗ್ಬಿಡ್ತು. ಹೌದು, ಅವಾಗ ಆಡ್ದವನು ಅದ್ರ ನೆಕ್ಸ್ಟು ಯಾವಾಗೋ ಯಾವುದಾವುದೋ ಐ ಡಿಗಳಲ್ಲಿ, ಒಂದೊಂದ್ಸಲಿ ಬಾಟ್ I ಡಿಲಿ, ಒಂದೊಂದ್ಸಲಿ ದೊಡ್ಡ ಐ ಡಿಲಿ, ಒಂದೊಂದ್ಸಲಿ ಚಿಕ್ಕ ಐ ಡಿಲಿ, ಯಾವುದೋ ಐ ಡಿಲಿ ಅಪರೂಪಕ್ಕೆ ಒಂದು ಮ್ಯಾಚ್ ಆಡ್ತೀನಿ. ಒಂದು ಮ್ಯಾಚ್ ಹೋಗ್ತೀನಿ, ಹೋಗಿದ ತಕ್ಷಣ ಸ್ಟಾರ್ಟಿಂಗಲ್ಲೇ ಹೊಡೆದು ಸಾಯಿಸ್ತಾರೆ, ಸೀದಾ ವಾಪಸ್ ಬರ್ತೀನಿ. ಇಷ್ಟೇ ನಡೆದಿರೋದು. ನನ್ನ ಗೇಮ್ ಪ್ಲೇ ಪ್ರಾಕ್ಟೀಸ್ ಗೀಕ್ಟೀಸ್ ಏನೂ ಮಾಡಲ್ಲ ಸದ್ಯಕ್ಕೆ. ಆದಷ್ಟು ಬೇಗ ಪ್ರಾಕ್ಟೀಸ್ ಮಾಡ್ಕೊಂಡು ಒಳ್ಳೆ ಗೇಮ್ ಪ್ಲೇ ಆಡೋಣಂತೆ. ಆದರೆ ನೆಕ್ಸ್ಟು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಗೇಮಿಂಗ್ ಕನ್ನಡಿಗ ವಿಶ್ ಚಾನಲಲ್ಲಿ ಒಂದಷ್ಟು ವಿಷಯಗಳು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಪ್ರತಿ ವರ್ಷ ಸ್ಟಾರ್ಟ್ ಆಗಬೇಕಾದ್ರೆ ಎಲ್ರಿಗೂ ಒಂದು ಮೋಟಿವೇಶನ್ ಇರುತ್ತೆ, ಅದೇ ಥರ ನನಗೂ ಇರ್ತಿತ್ತು. ಅದೇ ಥರನೇ ನಾನು ಹೇಳ್ಬಿಡ್ತಿದ್ದೆ, ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಬಿಟ್ಟು ಯಾವುದು ಕೂಡ ವರ್ಕ್ ಆಗಿಲ್ಲ. ಬಟ್ ಈ ಸಲ ನಾನು ಫುಲ್ ಫ್ರೀ ಇದ್ದೀನಿ ಅಂತ ಅನ್ಕೋಬೋದು. ಈ ಸಲ ಕರೆಕ್ಟಾಗಿ ಚಾನಲ್ ವರ್ಕ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೊಂದು ಸಲ ನೂರ ಒಂದನೇ ಸಲ ನಾನು ಮತ್ತೊಂದು ಸಲ ಚಾಲೆಂಜ್ ತೊಗೊಂಡಿದ್ದೀನಿ. ಸೊ ಇನ್ಮೇಲೆ ಕರೆಕ್ಟಾಗಿ ಆ್ಯಕ್ಟಿವ್ ಆಗಿರೋಣ ಗೇಮಿಂಗ್ ಕನ್ನಡಿಗದಲ್ಲಿ ಅಂತಂದ್ಬಿಟ್ಟು. ಸೊ ಇನ್ಮೇಲೆ ನೀವು ಫ್ರೀ ಫೈರ್ ವೀಡಿಯೋಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನನ್ನ ಚಾನಲಲ್ಲಿ. ಆ್ಯಕ್ಟಿವ್ ಆಗಿರ್ತೀನಿ, ರೆಗ್ಯುಲರಾಗಿ ವೀಡಿಯೋಸ್ ಬರ್ತವೆ. ಸೊ ಅದೇ ಡೆಡ್ ಆಗಿರುವಂಥ ವ್ಯೂವರ್ಸಿಗೆಲ್ಲ ನೀವು ವಾಪಸ್ ಕರ್ಕೊಂಬಂದು ನಿಮ್ಮ ಫ್ರೆಂಡ್ಸೇ ಹೇಳಿರ್ತಾರೆ, ಏ ಅವನೇ ಅವನ ಜಿ ಕೆ ಏ ತಡೀತು, ಅಯ್ಯೋ ನಾಲ್ಕೇ ಮಾಡ್ಬಿಟ್ಟು ರೋಶಿ ಮಾತಾಡೋಕೆ ಬಿಡಲ್ಲ ಅಂತಾರೆ. ಅವನೇ ಅವನ ಜಿ ಕೆ ವೀಡಿಯೋಸ್ ಹಾಕೋದು ಬಿಟ್ಬಿಟ್ಟು ಬಿಡೋಲ್ಲ, ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ, ಇಲ್ಲ ಅವನೇ ಅವನ ವೀಡಿಯೋ ಹಾಕೋದಿಲ್ಲ, ಅಪರೂಪಕ್ಕೆ ಒಂದು ಹಾಕ್ತಾನೆ, ಅದನ್ನ ಯಾಕೆ ನೋಡಬೇಕು, ಅದ್ರ ನೆಕ್ಸ್ಟ್ ಮತ್ತೆ ಬ್ರೇಕ್ ತೊಗೊತೀನಿ ಅಂತ ಅಂದ್ಬಿಟ್ಟು ಅಂದ್ಕೊಂಡಿರೋ ಎಲ್ಲ ಫ್ರೆಂಡ್ಸಿಗೂ ಕರ್ಕೊಂಬಂದು ಕೂರಿಸ್ಕೊಳ್ಳಿ. ನನ್ನ ಚಾನಲಲ್ಲಿ ಇನ್ಮೇಲೆ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಬರುತ್ತೆ, ಮಿಸ್ ಮಾಡೋಕೆ ಹೋಗ್ಬೇಡ ನೋಡು ಅಂತಂದ್ಬಿಟ್ಟು. ನಾನು ಇಲ್ಲಿ ನಾಕ್ ಮಾಡಿದೆ, ಎನಿಮೀಸ್ ಪುಷ್ ಮಾಡಿ ಕಿಲ್ ಮಾಡ್ತಾರೆ ಅಂತಂದ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ನನ್ನ ಟೀಮೇಟಿಗೆ ಒಂದೆರಡು ಮಾತು ಕರೆದ ತಕ್ಷಣ ಟೀಮೇಟ್ ಬಂದರು, ಎನಿಮೀಸ್ ಬಂದಿಲ್ಲ. ಸೊ ನನ್ನ ಟೀಮೇಟ್ ಮತ್ತೆ ನಂಗೆ ರಿವೈವ್ ಮಾಡಿಬಿಟ್ರು. ನಾನು ಮತ್ತೆ ಇಲ್ಲಿಂದ ಮೆಡಿಕೇಟ್ ಹಾಕೊಂಡು ಹೀಲಾಗಿ ಅಲ್ಲಿ ಇಲ್ಲಿ ಹೊಡ್ದವನೆ. ಅಯ್ಯೋ ಅಲ್ಲ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂದರೆ ಡ್ಯಾಮೇಜ್ ಬೀಳುತ್ತೆ, ಬಟ್ ಕಿಲ್ ಆಗ್ತಿಲ್ಲ, ನಾಕ್ ಆಗ್ತಿಲ್ಲ. ಆಮೇಲೆ ಫೈನಲಾಗಿ ಇಲ್ಲಿ ಬಂದ, ಬಂದಿದ ತಕ್ಷಣ ಆಗದೆ. ಆಮೇಲೆ ಅದೇನೋ ಅಂತಾರೆ ಗುರು, ಅದೇ ಕ್ಯಾರೆಕ್ಟರ್ ಸ್ಕಿಲ್, ಕ್ಯಾರೆಕ್ಟರ್ ಸ್ಕಿಲ್ ಹೆಸರು ಗೊತ್ತಿಲ್ಲ ನನಗೆ. ನಾನು ಫ್ರೀ ಫೈರ್ ಆಡಿಲ್ಲ ಜಾಸ್ತಿ ಈ ಗ್ಯಾಪಲ್ಲಿ. ಆ ಗ್ಯಾಪಲ್ಲಿ ಬಂದಿರೋ ಕ್ಯಾರೆಕ್ಟರ್ ಸ್ಕಿಲ್ಗಳವೆಲ್ಲ, ಆ ಸ್ಕಿಲ್ಲು ಹೆಸರು ಏನಂತ ಬಂದ್ಬಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ಆ ಸ್ಕಿಲ್ಲು ಇದ್ದಾಗ ಏನಾಗುತ್ತೆ, ಫಸ್ಟ್ ಒಂದ್ಸಲಿ ಅವ್ರು ಮೂರು ಸೆಕೆಂಡ್ ಹೊಡೋಡು ವಾಪಸ್ ಹೊಡಿಬೇಕಲ್ಲ, ಈ ಥರ ಒಂದಿರುತ್ತಲ್ಲ, ಆ ಗ್ಯಾಪಲ್ಲಿ ಹೊಡೆದ್ಬಿಡೋಣ ಅಂತ ಅಂದ್ಕೊಂಡು ಹೊಡೆದೆ, ಬಟ್ ಆಗಲಿಲ್ಲ. ಇರಲಿ ಪರವಾಗಿಲ್ಲ, ನನ್ನ ಟೀಮೇಟೆ ಕಿಲ್ ಎತ್ಕೊಂಡ್ರು. ಆಮೇಲೆ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲೂ ಬೇರೆ ಲೆವೆಲ್ ಡ್ಯಾಮೇಜ್ ಕೊಟ್ಟೆ ಇಬ್ಬರಿಗೂ ಕೂಡ, ಇಬ್ಬರಿಗೂ ಕೂಡ ನನ್ನ ಕೈಗೆ ಸಿಗಲಿಲ್ಲ ಕಿಲ್ಲು. ಆಮೇಲೆ ರೈಟಲ್ಲಿ ಅವನು ನನಗೆ ಹೊಡಿತಿದ್ದ ಅಂತ ಅಂದ್ಕೊಂಡೆ, ನೋಡಿದ್ರೆ ನನ್ನ ಟೀಮೇಟರಿಗೆ ಹೊಡಿತಿದ್ದಾನೆ. ನನ್ನ ಟೀಮೇಟ್ ಮುಂದೆ ಹೋಗ್ಬಿಟ್ಟ, ಆದರೆ ನಾನು ಒಬ್ಬನೇ ತಿರುಗಿದ್ದು. ಇಲ್ಲಿ ನನ್ನ ಟೀಮೇಟ್ಸ್ ಯಾರಿಗೂ ಗೊತ್ತಿಲ್ಲ ಇಲ್ಲೊಬ್ಬ ಎನಿಮಿ ಇದ್ದಾನೆ ಅಂತ ಅಂದ್ಬಿಟ್ಟು. ಪರವಾಗಿಲ್ಲ, ಒಂದು ಕಿಲ್ಲರ್ ನಂಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಸೀದಾ ಪುಷ್ ಮಾಡಿದೆ. ಓಕೆ, ನಮ್ಮ ಹತ್ರ A K M P forty ಇದೆ, ನಾವು ಯಾವಾಗಲೂ ಯೂಸ್ ಮಾಡೋ ಎ ಕೆ ಎಂ ಪಿ ಫೋರ್ಟಿನ ಇಟ್ಕೊಂಡು ಹೋಗಿದ್ದೀವಿ. ನೆಕ್ಸ್ಟು ಎ ಕೆ ಲೆವೆಲ್ ಎಷ್ಟೋ ಇದೆ ಗೊತ್ತಿಲ್ಲ ಇದರಲ್ಲಿ, ಏನೋ ಒಂದು ಬಿಟ್ಟಾಕಿ. ಸ್ವಲ್ಪ ದಿನ ಮುಂಚೆ ಒಂದು ವೀಡಿಯೋ ಹಾಕಿದ್ದೆ ನನ್ನ ಚಾನಲಲ್ಲಿ. ಆ ವೀಡಿಯೋ ಹಾಕಿದ್ಮೇಲೆ ಕೂಡ ನಾನು ಫ್ರೀ ಇದ್ದೀನಿ, ಇನ್ಮೇಲೆ ರೆಗ್ಯುಲರ್ ವರ್ಕ್ ಮಾಡೋಣ ಅಂತ ಅಂದ್ಕೊಂಡೆ ಅದನ್ನು ಮಾಡಿದ್ದು. ಆಮೇಲೆ ಆಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಸೊ ಮತ್ತೆ ಇನ್ನೇನು ಒಂದು ಐದಾರು ದಿನ ಗ್ಯಾಪ್ ಇತ್ತು ಅನ್ಕೋತೀನಿ ಬಿಡು, ಐದಾರು ದಿನ ಏನಕ್ಕೆ ವೀಡಿಯೋ ಹಾಕೋದು, ಇನ್ಮೇಲಿಂದ ಜನವರಿ ಫಸ್ಟಿಂದನೇ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಆಮೇಲೆ ಇವತ್ತು ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಗೊತ್ತಾಯಿತು ಇವತ್ತೊಂದು ವೀಡಿಯೋ ಹಾಕ್ಬೇಕು ಗುರು, ಇವತ್ತು ಆಲ್ರೆಡಿ ಜನವರಿ ಫಸ್ಟು ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆನೇ ಆಡಿರೋ ಗೇಮ್ ಪ್ಲೇ ಇದು. ಇದರಲ್ಲಿ ಬೋಯ ಹೊಡಿತೀವೋ ಇಲ್ಲೋ ಗೊತ್ತಿಲ್ಲ. ತಡಿ, ಇವ್ ಯಾವನೋ ಬಂದ ಇಲ್ಲಿಂದ ಝೋನಿಂದ ಬರ್ತಿರ್ಬೇಕಾದ್ರೆ ಸೈಲೆಂಟಾಗಿ ಒಳಗೋದು ಬಿಟ್ಬಿಟ್ಟು, ಆಹಾ ಹೊಡೆದ್ಬಿಟ್ಟೆ. ಅಲ್ಲ, ಏನೋ ಹೇಳ್ತಿದ್ದೆ ನಾನು, ಹಾಂ ಏನು ಹೇಳ್ತಿದ್ದೆ ಮರ್ತೋಗ್ಬಿಡ್ತು. ಹಾಂ ಎಂತ ಹೇಳ್ದು, ಹಾಂ ಈ ಗೇಮ್ ಪ್ಲೇ ಹೆಂಗೆ ಆಡಿದೆ ಏನೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆಮೇಲೆ ಏನೋ ಹೇಳಕ್ಕೆ ಬಂದೆ ಮರ್ತೋಯ್ತು, ಬಿಟ್ಟಾಕಿ ಇರಲಿ ಪರವಾಗಿಲ್ಲ. ಈ ವರ್ಷ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಬರ್ತವೆ, ಅದನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇನ್ಮೇಲೆ ಮತ್ತು ತುಂಬ ಜನ ನೆ ರೀಸೆಂಟಾಗಿ ಮಾಡಿರೋ ವೀಡಿಯೋಸ್ ಎಲ್ಲ ತುಂಬ ಕಮೆಂಟ್ಸ್ ಬಂದವು ಅಂತ ಹೇಳ್ತಾರೆ, ಅದು ಅದೇ ನೀನು ಮತ್ತೆ ವೀಡಿಯೋಸ್ ರೆಗ್ಯುಲರ್ ಹಾಕಲ್ಲ ಅಂತ ಅಂದ್ಬಿಟ್ಟು ಅವರು ಶಾಪ ಹಾಕಿದ್ರು ಇಲ್ಲ ಆಸೆ ಪಟ್ಟರು ಏನೋ ಗೊತ್ತಿಲ್ಲ, ಮತ್ತೆ ಅದೇ ಥರನೇ ಸಿಚುವೇಶನ್ಸ್ ಬರ್ತಾ ಇದ್ದಾವೆ. ಇನ್ನು ತುಂಬ ವಿಷಯಗಳನ್ನ ನಾನು ಅನ್ಕೊಂಬಂದೆ ಈ ವಿಡಿಯೋದಲ್ಲಿ ಮಾತಾಡಬೇಕು ಅಂತ ಅಂದ್ಬಿಟ್ಟು. ಇವ್ನಾರ್ಗು ಎದೆ ಮೇಲೆ ಹಾರ್ಕೊಂಡ್ಬರ್ತಾನೆ, ತಡೀರಿ ಒಂದು ನಿಮಿಷ, ಫಸ್ಟ್ ಇವ್ನಿಗೆ ಮುಗಿಸ್ಬಿಡೋಣ. ಅಲ್ಲ, ಇವ್ನಿಗೆ ಇಳಿದ ತಕ್ಷಣ ನಾವು ಅದು ಎಂತ ಇದು ಬರುತ್ತಲ್ಲ ಅದು ಹಾಕೊಂಬಂದಿರ್ಬೇಕು, ಲಾಂಚ್ ಪ್ಯಾಡ್ ಹಾಕೊಂಡು ಬಂದು ಅನ್ಕೋತೀನಿ ನಾನು. ಇವನಾರು ಬರ್ತಿದಂಗೆ ಬೇರೆ ಲೆವೆಲ್ ಗನ್ ಎತ್ಕೊಂಡು ಹೊಡಿತಾನಲ್ಲ ಅಂತ ಅಂದ್ಬಿಟ್ಟು ನೋಡಿದೆ. ಆಮೇಲೆ ಇಲ್ಲ ನಾನು ಹೊಗೆ ಹಾಕ್ಸ್ಕೊಂಡ್ಬಿಡ್ತೀನಿ ಅಂತ ಅನ್ಕೊತೀನಿ. ಸೊ ನಾನು ಒಂದಷ್ಟು ವಿಷಯಗಳನ್ನ ಅನ್ಕೊಂಬಂದೆ ಈ ವಿಡಿಯೋದಲ್ಲಿ ಮಾತಾಡಬೇಕು ಅಂತ ಅಂದ್ಬಿಟ್ಟು, ಅದು ಯಾವುದು ಕಂಪ್ಲೀಟಾಗಿ ನಾನು ಮಾತಾಡಿಲ್ಲ ಅನ್ಕೋತೀನಿ. ಅರೆ ಯಾರು ಮುಗಿಸ್ಬಿಟ್ಟ, ಕಂಪ್ಲೀಟಾಗಿ ಮಾತಾಡಿಲ್ಲ ಅನ್ಕೋತೀನಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲೂ ಕೂಡ ಆ ವಿಷಯಗಳನ್ನ ಕಂಟಿನ್ಯೂ ಮಾಡ್ಬೋದು, ಯಾಕಂದರೆ ಸದ್ಯಕ್ಕೆ ಈ ವಿಡಿಯೋ ಮುಗೀತು. ಈ ವಿಡಿಯೋದಲ್ಲಿ ಅಷ್ಟೇ ಮುಗೀತು. ನಾನು ಸತ್ತೋಗ್ಬಿಟ್ಟೆ. ನನ್ನ ಟೀಮೇಟು ತುಂಬ ಕಷ್ಟಪಟ್ಟ ಹೊಡೆಯೋಕ್ಕೋಸ್ಕರ, ನನ್ನ ಟೀಮ್ನ ಹೆಂಗಾರು ಮಾಡಿ ಗೆಲ್ಲಿಸ್ಬಿಡ್ಬೇಕು ಅಂತ ಅನ್ನೋದಕ್ಕೋಸ್ಕರ, ಲೆಜೆಂಡ್ ಅಂತ ಹೆಸರು ಇದೆಯಲ್ಲ ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಸಖತ್ತಾಗಿ ಆಡ್ದ. ಆಮೇಲೆ ಲಾಸ್ಟ್ ಲಾಸ್ಟಿಗೆ ಅವನಿಗೆ ಕೂಡ ಹಾಕಿ ಮನೆ ಕಳಿಸ್ಬಿಡ್ತಾರೆ ಅಷ್ಟೇ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಈ ಸಲ ತುಂಬ ಡಿಫ್ರೆಂಟ್ ಆಗಿರೋ ವೀಡಿಯೋಸ್ ಎಲ್ಲ ನನ್ನ ಚಾನಲ್ ಪಕ್ಕಾ ಬಂದೇ ಬರ್ತವೆ. ಇನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ನಾಳೆ ನಾಡಿದಿಂದನೇ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ತುಂಬ ವೀಡಿಯೋಸ್. ನಾನು ಆದಷ್ಟು ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ಅರ್ಜೆಂಟಿಗೆ ಯಾವುದು ಕೂಡ ಕಂಟೆಂಟ್ ಸಿಕ್ಕಿಲ್ಲ, ಬಟ್ ವೀಡಿಯೋಸ್ ಹಾಕಲೇಬೇಕು. ಜನವರಿ ಸ್ಟಾರ್ಟ್ ಆಗಿಬಿಡ್ತು ಅನ್ನೋದ್ರು ಒಂದೇ ಒಂದು ರೀಸನ್ಗೋಸ್ಕರ ಒಂದು ಸ್ವಲ್ಪ ದಿನ ಫ್ರೀ ಫೈರಲ್ಲಿ ನಾರ್ಮಲ್ ಗೇಮ್ ಪ್ಲೇ, ಬೂಯ ಹೊಡಿಲಿ ಹೊಡಿದಲೇ ಇರಲಿ, ಯಾವುದೋ ಒಂದು ಗೇಮ್ ಪ್ಲೇ ಆಗ್ತಿರ್ತೀನಿ. ಅದ್ರ ನೆಕ್ಸ್ಟಿಂದ ನಾನು ಅನ್ಕೊಂಡಿರೋ ಎಲ್ಲ ಕಂಟೆಂಟ್ಸು ಬರ್ತವೆ ಅಷ್ಟೇ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ thank you so much for watching. Love you all.